Hi friends, welcome back to my channel. ನಿನ್ನೆ ತಗತ್ತೆ ಸೊಪ್ಪು ಮತ್ತು ನಾವು ಕೇಸುವಿನ ಎಳೆ ತಂದಿದ್ದೇವಲ್ಲ, ಅದನ್ನೀಗ ಕ್ಲೀನ್ ಮಾಡ್ತಾ ಇದ್ದೇನೆ. ಇದು ತಗತ್ತೆ ಸೊಪ್ಪು, ಇದು ಅದರದ್ದು ತುದಿ ಇರ್ತದಲ್ಲ, ಚಿಗುರು, ಅದು ಪಲ್ಯ ಮಾಡಲಿಕ್ಕೆ ನೋಡಿ. ಮತ್ತು ಸ್ವಲ್ಪ ಸೊಪ್ಪು ಪತ್ರೊಡೆ ಮಾಡಲಿಕ್ಕೆ. ಈಗೆಲ್ಲ ಕ್ಲೀನ್ ಮಾಡೋದು. ಮತ್ತು ಕೆಸುವಿನ ಎಲೆ ಮತ್ತು ಪತ್ರೊಡೆ ಮಾಡಲಿಕ್ಕೆ. ಮತ್ತು ನಾನು ತಗತೆ ಸೊಪ್ಪು ಪಲ್ಯಕ್ಕೆ ಇದು ಹಾಕ್ತಾ ಇದ್ದೇನೆ, ಇದು ಹಲಸಿನ ಬೀಜ. ಅದನ್ನೀಗ ಕ್ಲೀನ್ ಮಾಡಬೇಕು.
ಕೆಸುವಿನ ಸೊಪ್ಪು ಉಂಟಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಹೊಟ್ಟೆಯಲ್ಲಿ ತಲೆ ಕೂದಲು ಏನಾದರೂ ಹೋಗಿದ್ದರೆ ಅಥವಾ ಒಂದು ಏನಾದರೂ ಬೇರೆ ವಸ್ತುಗಳೆಲ್ಲ ಕಲ್ಲು ಅಂಥದ್ದೆಲ್ಲ ಇದ್ದರೆ, ಅದು ಕರಗದೆ ಉಳಿದಿದ್ರೆ ಅಂಥದ್ದನ್ನು ಇದು ಕರಗಿಸಿ ಹೊಟ್ಟೆಯನ್ನು ಕ್ಲೀನ್ ಮಾಡ್ತದಂತೆ. ಆಮೇಲೆ ಹಿಮೋಗ್ಲೋಬಿನ್ ಕೂಡ ಯಾರಲ್ಲಿ ಕಮ್ಮಿ ಉಂಟು ನೋಡಿ, ಅವರು ಕೂಡ ಈ ಸೊಪ್ಪನ್ನು ತಿಂದರೆ ಒಳ್ಳೆಯದು ತುಂಬಾ.
ತಗತೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಹಲಸಿನಕಾಯಿ ಬೀಜವನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದರದ್ದು ಪಲ್ಯ ಮಾಡುವ. ಪಲ್ಯ ಮಾಡಲಿಕ್ಕೆ ಈಗ ಮಸಾಲ ಹುರಿತೇನೆ. ಮೆಣಸು ಒಂದು ಸ್ವಲ್ಪ ಇರುವುದಲ್ಲ, ಸೊಪ್ಪು ಸ್ವಲ್ಪ ಇರುವುದಲ್ಲ, ಹಾಗಾಗಿ ಮಸಾಲ ಕೂಡ ಸ್ವಲ್ಪ ಸಾಕಾಗ್ತದೆ. ಒಂದು 6 ಮೆಣಸು, ಕರಿಬೇವು, ಉದ್ದಿನಕಾಳು, ಕೊತ್ತಂಬರಿ, ಜೀರಿಗೆ. ಇದನ್ನೀಗ ಪುಡಿ ಮಾಡಬೇಕು. ಒಂದೆರಡು ಸ್ಪೂನಷ್ಟು ಕುಚಲಕ್ಕಿ, ಬಾಯ್ಲ್ಡ್ ರೈಸ್, ಇದನ್ನು ಕೂಡ ಹುರಿಬೇಕು. ನೋಡಿ, ಇದೀಗ ಫ್ರೈ ಆಯಿತು. ಇದನ್ನು ನಾವು ತುಂಬ ಸೊಪ್ಪಿದ್ದು ಪಲ್ಯ ಮಾಡೋದಾದರೆ ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರ್ತದಲ್ಲ ರೈಸಿದು, ಆಗ ಇದನ್ನು ಸಪ್ರೇಟ್ ಹುರಿದು ಪಲ್ಯದ ಲಾಸ್ಟಿಗೆ ಹಾಕಬೇಕು. ಆದರೆ ಇದು ಸ್ವಲ್ಪ ಇರುವುದಲ್ಲ, ನಾನೀಗ ಇದರ ಜೊತೆನೆ ಮಸಾಲೆ ಜೊತೆನೆ ಇದನ್ನು ಪುಡಿ ಮಾಡ್ತೇನೆ. ಅಕ್ಕಿಯನ್ನು ಕೂಡ ಮಸಾಲೆ ಜೊತೆನೆ ಪುಡಿ ಮಾಡ್ತೇನೆ. ಹಲಸಿನ ಬೀಜವನ್ನು ಬೇಯಲಿಕ್ಕೆ ಹಾಕ್ತೇನೆ. ಇದೊಂದು 2-3 ನಿಮಿಷ ಬೇಯಲಿ, ಆಮೇಲೆ ಇದಕ್ಕೆ ಸೊಪ್ಪು ಹಾಕಿದರೆ ಒಟ್ಟಿಗೆ ಬೇಯ್ತದೆ. ಮತ್ತೆ ಹಲಸಿನ ಬೀಜ ಬೆಂದಿದೆ, ಈಗ ಸೊಪ್ಪು ಹಾಕ್ತೇನೆ. ಸೊಪ್ಪು ಒಂದೆರಡು ನಿಮಿಷದಲ್ಲಿ ಬೇಯ್ತದೆ. ಒಂದು ಅರ್ಧ ಪೀಸ್ ಟೊಮೆಟೊ, ಉಪ್ಪು ಕೂಡ ಹಾಕ್ತೇನೆ ಈಗ. ಇದೀಗ ಬೆಂದಿದೆ, ಇದನ್ನೊಂದು ಬೇರೆ ಪಾತ್ರೆಗೆ ತೆಗೆದುಕೊಳ್ತೇನೆ.
ಅದೇ ಪಾತ್ರೆಯಲ್ಲಿ ಸ್ವಲ್ಪ ಒಗ್ಗರಣೆಗೆ ಇಡ್ತೇನೆ. ಸಾಸಿವೆ, ಒಂದು ಸಣ್ಣ ಈರುಳ್ಳಿ, ಪುಡಿ ಮಾಡಿರುವ ಮಸಾಲವನ್ನು ಒಗ್ಗರಣೆಗೆ ಹಾಕ್ತೇನೆ. ಈಗ ಇದೇ ಮಿಕ್ಸಿ ಜಾರಿಗೆ ಒಂದು 2 ಹಿಡಿಯಷ್ಟು ತೆಂಗಿನ ತುರಿ, ಇಷ್ಟು ಪುಡಿ ಆದರೆ ಸಾಕು.
ಈಗ ಬೆಂದಿರುವಂಥ ತಗತೆ ಸೊಪ್ಪು ಮತ್ತು ಹಲಸಿನ ಬೀಜವನ್ನು ಇದಕ್ಕೆ ಒಗ್ಗರಣೆಗೆ ಹಾಕ್ತೇನೆ. ಒಗ್ಗರಣೆಗೆ ಹಾಕಿದ ನಂತರ ಉಂಟಲ್ಲ, ಅದರಲ್ಲಿ ನೀರಿನ ಅಂಶ ಇರ್ತದಲ್ಲ, ಬೇಯಿಸಿರುವಾಗ ಹಾಕಿ ಇರುವಂಥ ನೀರು, ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನನಗಿದು ತುಂಬಾ ಫೇವ್ರೇಟ್, ನನಗೆ ಇಷ್ಟ ಈ ಪದಾರ್ಥ ಅಂದರೆ. ಆದರೆ ಇವತ್ತು ಸೊಪ್ಪು ಸಿಗಲಿಲ್ಲ, ಸ್ವಲ್ಪ ಸೊಪ್ಪು ಸಿಕ್ಕಿದೆ. ಇನ್ನೊಮ್ಮೆ ಅದು ಜಾಸ್ತಿ ಸೊಪ್ಪು ಸಿಕ್ಕಿದ್ರೆ ಇನ್ನೊಮ್ಮೆ ಮಾಡಬೇಕು. ಈಗ ತೆಂಗಿನ ತುರಿ ಕೂಡ ಹಾಕ್ತೇನೆ. ತಗತೆ ಸೊಪ್ಪು ಮತ್ತು ಹಲಸಿನ ಬೀಜದ ಪಲ್ಯ ರೆಡಿಯಾಗಿದೆ. ಇದು ಮಂಗಳೂರಿದ್ದು ಟ್ರೆಡಿಷ್ನಲ್ ಫುಡ್ಡು, ಇದು ಎಲ್ಲರೂ ಮಾಡ್ತಾರೆ ಹೆಚ್ಚಾಗಿ. ಹೆಲ್ದಿ ಕೂಡ. ಅದು ತಗತೆ ಸೊಪ್ಪು ಉಂಟಲ್ಲ, ಅದು ತುಂಬ ಕಬ್ಬಿಣಾಂಶ ಇರುವಂಥ ಸೊಪ್ಪು, ಹೆಲ್ತಿಗೆ ತುಂಬಾ ಒಳ್ಳೆಯದು.
ಈಗ ಪತ್ರೊಡೆ ಮಾಡಲಿಕ್ಕೆ ಬಾಯ್ಲ್ಡ್ ರೈಸನ್ನು ನೆನೆಸಿಟ್ಟಿದ್ದೇವೆ.
ಕೆಸುವಿನ ಸೊಪ್ಪನ್ನು ಈ ರೀತಿ ಕಟ್ ಮಾಡಬೇಕು ನೋಡಿ, ಸಣ್ಣಗೆ ಕಟ್ ಮಾಡಬೇಕು. ಈ ರೀತಿ ಎಲೆ ಕ್ಲೀನ್ ಮಾಡಿ ಇಟ್ಟಿದ್ದೇವೆ. ಇದು ನೀರಿದ್ದ ಹನಿ ನೋಡಿ ಅಂತೆ, ಎಲೆಯಲ್ಲಿ ಮುತ್ತು ಥರ ನಿಲ್ತದಲ್ಲ. ಅಲ್ಲಿ ತಗತೆ ಸೊಪ್ಪುಂಟು, ಅದನ್ನು ಸಹ ಕ್ಲೀನ್ ಮಾಡಿ ಇಟ್ಟಿದ್ದೇವೆ. ಈ ರೀತಿ ನೋಡಿ, ದೊಡ್ಡ ಎಲೆ ಕೆಳಗಡೆ ಇಡಬೇಕು, ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಈ ರೀತಿ ಎಲೆಯನ್ನು ಇಡಬೇಕು. ಇದನ್ನೀಗ ರೌಂಡಾಗಿ ಫೋಲ್ಡ್ ಮಾಡ್ತಾರೆ. ಇದು ಎಲೆ ಉಂಟಲ್ಲ, ಒಂದು ದಿನ ಬಾಡಿದ್ರೇನೆ ಸರಿ ಆಗ್ತದೆ ಮಾಡಲಿಕ್ಕೆ. ನಾವು ನಿನ್ನೆ ಸಂಜೆ ತಂದಿದ್ದೇವಲ್ಲ, ಈಗ ಇದು ಮರುದಿನ ಸಂಜೆ ಮಾಡ್ತಾ ಇರೋದು ಇವತ್ತು. ನೋಡಿ, ಈ ರೀತಿ ಮಾಡಿ ಇನ್ನು ಇದನ್ನು ಕಟ್ ಮಾಡೋದು.
ಈ ರೀತಿ ನೋಡಿ ತೆಳ್ಳಗೆ ಕಟ್ ಮಾಡಬೇಕು. ಇದು ಎಲ್ಲರಿಗೂ ಕಟ್ ಮಾಡಲಿಕ್ಕೆ ಆಗುದಿಲ್ಲ, ಕೈ ತುರಿಸ್ತದೆ ಇದು. ಇದಕ್ಕೆ ಸ್ವಲ್ಪ ಕೈಗೆ ತೆಂಗಿನ ಎಣ್ಣೆ ಹಚ್ಚಿ ಮತ್ತೆ ಕಟ್ ಮಾಡೋದು.
ಇಲ್ಲಿ ಕಟ್ ಮಾಡಿದ್ದು, ಮೊದಲಿಗೆ ಕಟ್ ಮಾಡಿದ್ದು ಇಲ್ಲಿ ಉಂಟು ನೋಡಿ, ಎಷ್ಟು ಸಣ್ಣಗೆ ಕಟ್ ಮಾಡಿದ್ದೇವೆ. ಈಗ ನಾವು ಕೆಸುವಿದ್ದು ಪತ್ರೊಡೆ ಮಾಡಲಿಕ್ಕೆ ಅಕ್ಕಿ ರುಬ್ಬುದು. ಸೊಪ್ಪೆಲ್ಲ ಕಟ್ ಮಾಡಿ ಆಯ್ತು, ಈಗ ಹಿಟ್ಟು ರುಬ್ಬುದು. ಇದು ಗ್ರೈಂಡರ್ ಅಥವಾ ಮಿಕ್ಸಿಯಲ್ಲಿ ಹಾಕಿದ್ರೆ ಕಷ್ಟ ಆಗ್ತದೆ. ಇದು ನಾವು ಬಾಯ್ಲ್ಡ್ ರೈಸ್ ಗಟ್ಟಿ ಮಾಡುದು, ಅದಕ್ಕೆ ಕಲ್ಲಲ್ಲಿ ರುಬ್ಬುದು, ಕಲ್ಲಲ್ಲಿ ಬೇಗ ಆಗ್ತದೆ. ಕರೆಂಟ್ ಕೂಡ ಹೋಗ್ತಾ ಇರ್ತದೆ, ಗ್ರೈಂಡರ್ ಅಲ್ಲಿ ಹಾಕಿದ್ರೆ ಅದು ಮತ್ತೆ ಅದು ಗ್ರೈಂಡರ್ ಅಲ್ಲಿ ಬಾಕಿ ಆಗ್ತದೆ. ಅದಕ್ಕೆ ನಾವು ಕಲ್ಲಲ್ಲಿ ರುಬ್ಬುದು. ಬನ್ನಿ ನಾಳೆ ಪತ್ರೊಡೆ ತಿನ್ಲಿಕ್ಕೆ.
ಇದು ಗಟ್ಟಿಯನ್ನು ನಾವು ಬೇಯಿಸಲಿಕ್ಕೆ ಇಡಲಿಕ್ಕೆ ಎಲೆ ಬೇಕಲ್ಲ, ಹಾಗಾಗಿ ಇಲ್ಲಿ ನಮ್ಮ ಮನೆಯ ಅಂಗಳದಲ್ಲಿಯೇ ಉಂಟು ಟೀಕ್ ವುಡ್ ಎಂತ ಹೇಳ್ತಾರೆ, ಸಾಗುವಾನಿ ಮರ, ನಾವಿಲ್ಲಿ ತೆಕ್ಕಿದ ಮರ ಅಂತ ಹೇಳೋದು, ಅದರದ್ದು ಎಲೆ. ಇದು ಕಲರ್ ಕೆಂಪಿರ್ತದಲ್ಲ, ಇದು ನಾವು ಇದರಲ್ಲಿ ಹಿಟ್ಟನ್ನು ಬೇಯಿಸಿದರೆ ಕಲರ್ ಬರ್ತದೆ ಹಿಟ್ಟಿಗೆ ಒಂದು, ಅದಕ್ಕೆ ಈ ಎಲೆಯಲ್ಲಿ ಬೇಯಿಸೋದು.
ಈಗ ರುಬ್ಬಿರುವಂಥ ಹಿಟ್ಟಿಗೆ ಸೊಪ್ಪು ಮಿಕ್ಸ್ ಮಾಡ್ತಾ ಇದ್ದೇವೆ, ತಗತೆ ಸೊಪ್ಪು ಮತ್ತು ಕೆಸುವಿನ ಸೊಪ್ಪು. ನಾವು ತಗತೆ ಸೊಪ್ಪು ಜಾಸ್ತಿ ಹಾಕಿದ್ದೇವೆ, ಕೆಸುವಿನ ಸೊಪ್ಪು ಕಮ್ಮಿ ಹಾಕಿದ್ದೇವೆ. ಅದು ಹೀಟ್ ಆಗ್ತದೆ ನನಗೆ, ನನ್ನ ಬಾಡಿಗೆ ಆಗಿ ಬರುವುದಿಲ್ಲ ಅದು ಕೆಸುವಿನ ಸೊಪ್ಪು, ಅದಕ್ಕೆ ನಾವು ಸ್ವಲ್ಪ ಹಾಕುದು. ಅದು ತಗತೆ ಸೊಪ್ಪು ಜಾಸ್ತಿ ಹಾಕ್ತೇವೆ. ಹಿಟ್ಟು ಮತ್ತು ಸೊಪ್ಪು ಉಂಟಲ್ಲ, ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಎಲೆಗೆ ಹಾಕಬೇಕು ಹಿಟ್ಟನ್ನು. ಇದನ್ನು ಮತ್ತೆ ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಡುದು. ಈ ರೀತಿ ಫೋಲ್ಡ್ ಮಾಡಬೇಕು. ನಂತರ ಇಡ್ಲಿ ಪಾತ್ರೆಯಲ್ಲಿ ಬೇಯಲಿಕ್ಕೆ ಇಡುದು. ರೆಡಿ ಆಯಿತು. ಈಗ ಇದನ್ನೀಗ ಒಂದು ಮುಕ್ಕಾಲು ಗಂಟೆ ಬೇಯಿಸಬೇಕು. ನಾವು ಒಲೆಯಲ್ಲಿ ಬೇಯಲಿಕ್ಕೆ ಇಡುದು ಇದನ್ನು. ಈಗ ಗಟ್ಟಿ ರೆಡಿಯಾಗಿದೆ. ಇದನ್ನೀಗ ಸಣ್ಣ ಸಣ್ಣ ಪೀಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು ಮಸಾಲಕ್ಕೆ ಹಾಕಲಿಕ್ಕೆ.
ಇದನ್ನು ಈ ರೀತಿ ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡಬೇಕು. ಆಮೇಲೆ ಇದನ್ನು ಮಸಾಲಕ್ಕೆ ಹಾಕಲಿಕ್ಕೆ ಉಂಟಲ್ಲ, ಅದಕ್ಕೆ ಒಟ್ಟಾರೆ ಕಟ್ ಮಾಡಿದರೆ ಅದು ಸರಿ ಬರೋದಿಲ್ಲ, ಚೆನ್ನಾಗಿ ಕಟ್ ಮಾಡಬೇಕು. ನೋಡಿ ಅಂತ ಇದು ಗಟ್ಟಿಯ ಮೇಲೆ ಒಂದು ಕಲರ್ ಬಂದಿದೆಲ್ಲ, ರೆಡ್ ರೆಡ್, ಅದು ಆ ಎಲೆಯದ್ದು ಕಲರ್. ಆ ಎಲೆಯಲ್ಲಿ ಆ ರೀತಿ ಕಲರ್ ಬರ್ತದೆ. ನಾವು ಹಲಸಿನ ಹಣ್ಣಿದ್ದು ಗಟ್ಟಿ ಕೂಡ ಈ ಎಲೆಯಲ್ಲಿ ಮಾಡೋದು, ಅದು ಒಳ್ಳೆಯ ಕಲರ್ ಕೊಡ್ತದೆ ನೋಡಿ. ಆ ಪಿಂಕ್ ಥರ ರೆಡ್ ರೆಡ್ ಕಾಣ್ತದಲ್ಲ, ಅದು ಆ ಎಲೆಯಿಂದಾಗಿ ಬರುದು ಆ ಕಲರ್. ಪರಿಮಳ ಕೂಡ ಒಳ್ಳೆದಿರ್ತದೆ ಆ ಎಲೆದ್ದು. ನಾವು 1 ಕೆಜಿ ಬಾಯ್ಲ್ಡ್ ರೈಸ್ ಹಾಕಿದ್ವಲ್ಲ, ಈ ರೀತಿದ್ದು 7 ಗಟ್ಟಿಯಾಗಿತ್ತು. 7ರಲ್ಲಿ ಈಗ ನಾನು ಐದಲ್ಲ 4 ಗಟ್ಟಿಯನ್ನು ಕಟ್ ಮಾಡ್ತಾ ಇದ್ದೇನೆ, 3 ಗಟ್ಟಿಯನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಅಂದರೆ 2-3 ದಿನ ಬಿಟ್ಟು ಕೂಡ ನಾವು ಇನ್ನೊಮ್ಮೆ ಮಸಾಲೆಗೆ ಹಾಕ್ಬೋದು. ಎಲ್ಲ ಹಾಕಿದರೆ ಅದು ಜಾಸ್ತಿ ಆಗ್ತದೆ, ಉಳಿತದೆ ಮತ್ತೆ.
ಈಗ ಕೆಸುವಿನ ಎಲೆಯ ಪತ್ರೊಡೆ ಉಂಟಲ್ಲ, ಅದು ಈಗ ಬೆಂದಿದೆ. ಅದಕ್ಕೀಗ ಮಸಾಲ ಮಾಡ್ತಾ ಇದ್ದೇನೆ. ಒಂದು 7 ಮೆಣಸು ಹಾಕಿದ್ದೇನೆ, 1 ಸ್ಪೂನಷ್ಟು ಉದ್ದಿನ ಬೇಳೆ, ಕರಿಬೇವು, ಕೊತ್ತಂಬರಿ 1-2 ಸ್ಪೂನಷ್ಟು, ಜೀರಿಗೆ 1/4 ಸ್ಪೂನಷ್ಟು. ಹುರಿದಿರುವಂಥ ಮಸಾಲೆ, ಇದಕ್ಕೆ 4 ಬೆಳ್ಳುಳ್ಳಿ, ಹುಳಿ, 2 ಹಿಡಿಯಷ್ಟು ತೆಂಗಿನ ತುರಿ. ಈಗ ಒಗ್ಗರಣೆಗೆ ಇಟ್ಟಿದ್ದೇನೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಆಮೇಲೆ ರುಬ್ಬಿರುವಂಥ ಮಸಾಲ, ಸ್ವಲ್ಪ ನೀರು. ನೀರು ನಾವು ಮಸಾಲೆ ಎಷ್ಟು ಗಟ್ಟಿ ಬೇಕು ಅಂತ ನೋಡ್ಕೊಂಡು ಹಾಕ್ಕೋಬೇಕು, ತುಂಬ ತೆಳ್ಳಗೆ ಮಾಡಬಾರ್ದು. ಈಗ ಉಪ್ಪು ಕೂಡ ಹಾಕ್ತೇನೆ, 1 ಪೀಸ್ ಬೆಲ್ಲ ಕೂಡ ಹಾಕ್ತೇನೆ.
ಈಗ ಮಸಾಲ ಕುದೀತಾ ಉಂಟು. ಈ ಟೈಮಲ್ಲಿ ನಾವು ಕಟ್ ಮಾಡಿರುವಂಥ ಗಟ್ಟಿ ಉಂಟಲ್ಲ, ಇದನ್ನು ಹಾಕಬೇಕು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ರಾತ್ರಿ ಮಾಡಿಡುದು, ಬೆಳಗ್ಗೆಗೆ ಒಳ್ಳೆ ಟೇಸ್ಟ್ ಬರ್ತದೆ. ರಾತ್ರಿ ಮಾಡಿಟ್ಟರೆ ಬಿಸಿ ಬಿಸಿ ಅಷ್ಟು ಟೇಸ್ಟ್ ಆಗೋದಿಲ್ಲ ನಮಗೆ. ಅದೇ ತಣ್ಣಗಾದ್ರೆ ಇಷ್ಟ ಆಗೋದು, ಕೆಲವರಿಗೆ ಬಿಸಿ ಇಷ್ಟ ಆಗ್ಬೋದು, ಆದರೆ ನಮಗೆ ಮರುದಿನ ಬೆಳಗ್ಗೆ ತಿನ್ನಲಿಕ್ಕೆ ಇಷ್ಟ ಆಗ್ತದೆ. ಕೇಸುವಿನ ಎಳೆಯ ಪತ್ರೊಡೆ ರೆಡಿಯಾಗಿದೆ.
ನನ್ನ ಮಗ ಇವತ್ತು ಅವರ ಅಜ್ಜಿ ಜೊತೆ ಮೀನು ತರಲಿಕ್ಕೆ ಹೋಗಿದ್ದಾನೆ ಮೇಲೆ. ಅಂದರೆ ಮೇಲೆ ರೋಡಿಗೆ ಬರಬೇಕು ಮೀನಿಗೆ, ಹಾಗಾಗಿ ಅವನು ಹೋಗಿದ್ದಾನೆ. ಅಲ್ಲಿ ವೀಡಿಯೋಸ್ ಎಲ್ಲ ಮಾಡಿದ್ದಾನೆ ನೋಡಿ.
ನಾವೀಗ ಮೀನು ತರಲಿಕ್ಕೆ ಹೋಗ್ತಾ ಇದ್ದೇವೆ. ಮೀನು ಎಂತ ಸಿಗ್ತದಂತ ನೋಡುವ. ಬಂದಿಲ್ಲ, ಇನ್ನು ಬರಬೇಕಷ್ಟೆ. ಹೋಗ್ತಾ ಇದ್ದೇವೆ. ನೋಡಿ, ಅಲ್ಲಿ ಜಾಗ ಕಾಣ್ತದ, ಅಲ್ಲಿ ಹೋಗಿ ನಿಂತರೆ ಮೀನು ಬರ್ತದೆ. ಅಲ್ಲಿಗೆ ಹೋಗುವ ಬನ್ನಿ. ಈಗ ಬಂದ್ವಿ. ಬನ್ನಿ ಕುತ್ಕೊಳ್ಳ ಬಲೆ. ಇನ್ನೂ ಬರೋದು ಕಾಣಿಸ್ತಾ ಇಲ್ಲ. ಇಲ್ಲಿ ಹೋಗಿ ಇಲ್ಲಿ ಹೋಗಿ ಸೇರ್ತೆ. ಇಷ್ಟಾಗಿದೆ. ಮಳೆ ಬರುವಾಗ ಎಷ್ಟಾಗ್ತದೆ ಗೊತ್ತುಂಟ? ಮಳೆ ಬರುವಾಗ ಇಷ್ಟಾಗ್ತದೆ, ಇಲ್ಲಿ ತನಕ ಆಗ್ತದೆ. ಇವತ್ತು ಮಳೆ ಇಲ್ಲಲ್ಲ, ಹಾಗಾಗಿ ಇದು ಇದಾಗಿದೆ, ಸ್ವಲ್ಪ ಆಗಿದೆ. ಇಲ್ಲಾಂದ್ರೆ ಇಲ್ಲಿ ತನಕ ಇರ್ತದೆ, ಇಲ್ಲಿ ತನಕ ಇರ್ತದೆ. ನೋಡಿ, ಇಲ್ಲೊಂದು ದೊಡ್ಡ ಹಳ್ಳ ನೋಡಿ ಎಷ್ಟು. ಒಮ್ಮೊಮ್ಮೆ ಇದು ಇರ್ತದೆ, ಫ್ರಾಗ್ ಇರ್ತದೆ. ಫ್ರಾಗ್ ಇವತ್ತಿಲ್ಲ ಇಲ್ವಾ? ಇಲ್ಲ ಅನ್ಸುತ್ತೆ ಇವತ್ತು, ಇವತ್ತಿಲ್ಲ. ಇಲ್ಲಂದ್ರೆ ಇರ್ತದೆ, ಇವತ್ತಿಲ್ಲ. ಮೀನು ಇನ್ನೂ ಸಹ ಬಂದಿಲ್ಲ. ಕಾತು ಕಾತು ಸಾಕಾಯಿತು, ಬರಲೇ ಇಲ್ಲ. ಮೀನು ಬಂತು, ಹೋಗಿ ಆಯ್ತಾ ಅವರು ಹೊರಡೋದು ಮನೆಗೆ. ನೋಡಿ, ಕತ್ತಲನ್ನು ಕತ್ತಲಾಗಿದೆ, ಏನು ಕಾಣುವುದಿಲ್ಲ. ಸ್ವಲ್ಪ ಸ್ವಲ್ಪ ಕಾಣ್ತದೆ. ನೋಡೋಣ.
ಅಜ್ಜಿ ಹುಲ್ಲಿಗೆ ಕಾಣುವುದಿಲ್ಲ.
ಅಜ್ಜಿ ಪುಳ್ಳಿ ಬಂಗುಡೆ ಮೀನು ತಕೊಂಡು ಬಂದಿದ್ದಾರೆ. ಇದನ್ನು ಇನ್ನು ಸಾಂಬಾರು ಮಾಡಬೇಕು.